Audio Jungle. Audio Jungle.
ಎಲ್ಲರಿಗೂ ನಮಸ್ಕಾರ. ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಬೆಳಗ್ಗಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರಶ್ನೆಯನ್ನು ನೋಡ್ತಾ ಇದ್ದೀನಿ. ಅದು ವಾಟ್ಸಪ್ ಆಗಿರ್ಬೋದು ಅಥವಾ ನಮ್ಮ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು. ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ನಮ್ಮ ವಿಶೇಷ ಚೇತನರಿಗೆ ವಿಮಾನಯಾನದಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲು ಅವಕಾಶ ಇದೆಯಾ ಅಥವಾ ಅವ್ರಿಗೇನಾದರೂ ಕನ್ಸೆಷನ್ ಏನಾದ್ರು ಇದೆಯಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಈ ಕುರಿತು ಯಾಕೆ ಒಂದು ವಿಡಿಯೋವನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಮ ಮುಂದೆ ವಿಡಿಯೋವನ್ನು ತಂದಿದ್ದೀನಿ. ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಮತ್ತು ನಮ್ಮ ವಿಶೇಷ ಚೇತನ ವಾರ್ತೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನ ವಾರ್ತೆಯನ್ನು ವೀಕ್ಷಿಸಿ. ಒಂದು ಹೊಸ ಅಪ್ಡೇಟ್ ಬಂದಿದೆ, ಅದು ಕಾಮೆಂಟ್ ಬಾಕ್ಸಲ್ಲಿ ಹೈಪ್ ಬಟನ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ದಯವಿಟ್ಟು ಹೈಪ್ ಬಟನನ್ನು ನೀವು ಪ್ರೆಸ್ ಮಾಡಿ, ನಮಗೆ ನಿಮ್ಮಿಂದ ಒಂದು ಸಹಕಾರ ಸಿಕ್ಕಂಗಾಗ್ತದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಮ್ಮ ವಿಶೇಷ ಚೇತನರಿಗೂ ಕೂಡ ವಿಮಾನಯಾನದಲ್ಲಿ ಕನ್ಸೆಷನ್ ಇದೆ. ಆದರೆ ಅದಕ್ಕೆ ಒಂದು ಕಂಡೀಷನ್ ಏನಪ್ಪ ಅಂತಂದರೆ, ಹೊರ ದೇಶಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕನ್ಸೆಷನ್ ಇಲ್ಲ ಅಂತೇಳ್ಬಿಟ್ಟು ಈಗಾಗಲೇ ವೆಬ್ಸೈಟನ್ನು ನೋಡಿದಾಗ ನಮಗೆ ಅದರಿಂದ ಗೊತ್ತಾಗ್ತಾ ಇದೆ ಸ್ನೇಹಿತರೆ. ಡೊಮೆಸ್ಟಿಕ್ ಮಾತ್ರ, ಅಂದರೆ ನಮ್ಮ ರಾಷ್ಟ್ರೀಯ ಬೆಂಗಳೂರಿಂದ ಜೈಪುರ ಆಗಿರ್ಬೋದು ಅಥವಾ ಬೆಂಗಳೂರಿಂದ ನವದೆಹಲಿ ಆಗಿರ್ಬೋದು, ಅಂದರೆ ನಮ್ಮ ಭಾರತದಲ್ಲಿ ಮಾತ್ರ ಪ್ರಯಾಣ ಮಾಡಲು ಒಂದು ಕನ್ಸೆಷನ್ ಇದೆ. ಅದು ಒಂದೇ ಒಂದು ವಿಮಾನಯಾನ ಸಂಸ್ಥೆ, ಅದು air india. ಏರ್ ಇಂಡಿಯಾದಲ್ಲಿ ಮಾತ್ರ ನಮ್ಮ ವಿಶೇಷ ಚೇತನರಿಗೆ ಕನ್ಸೆಷನ್ ಇದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಇದೀಗ ನಾನು ನೋಡಿಕೊಂಡು ನಿಮ್ಮ ಮುಂದೆ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗಾದರೆ ಏನೆಲ್ಲ ದಾಖಲಾತಿಗಳನ್ನು ಕೊಡಬೇಕು, ಎಷ್ಟು ಕನ್ಸೆಷನ್ ಇರ್ತದೆ, ಯಾವ ವಿಶೇಷ ಚೇತನರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಲೋಕೋಮೋಟಿವ್ ಡಿಸಬಿಲಿಟಿ ಇರ್ತಕ್ಕಂತಹ ವಿಶೇಷ ಚೇತನರಿಗೆ, ಅಂದರೆ ಅಲ್ಲಿ ಲೋಕೋಮೋಟಿವಲ್ಲಿ ಸುಮಾರು ಬರ್ತವೆ, ಹಿಮೋಫೀಲಿಯಾ ಬರ್ತದೆ, ಮತ್ತು ಪೋಲಿಯೋ ಬರ್ತದೆ, ಮತ್ತು ಸೆರೆಬಲ್ ಪಾಲಿಸಿ ಬರ್ತದೆ. ಹೀಗೆ ಹತ್ತು ಹಲವಾರು ನಮ್ಮ ವಿಶೇಷ ಚೇತನ ಅಂದರೆ ದೈಹಿಕ ಅಂಗವಿಕಲತೆಯಲ್ಲಿ ಕೆಲವು ವಿಭಾಗಗಳಿದ್ದಾವೆ. ಅದರಲ್ಲಿ 80%ಗೂ ಹೆಚ್ಚು ನ್ಯೂನತೆ ಇರ್ತಕ್ಕಂಥ, ಅಂಗವಿಕಲತೆ ಇರ್ತಕ್ಕಂತಹ ಪ್ರಮಾಣ ಇರ್ತಕ್ಕಂಥ ಅಂಗವಿಕಲರಿಗೆ ಮಾತ್ರ ಸುಮಾರು 50% ವಿಮಾನಯಾನದಲ್ಲಿ, ಅದು air india ವಿಮಾನದಲ್ಲಿ ಮಾತ್ರ ನಿಮಗೆ ರಿಯಾಯಿತಿ ಇದೆ ಅಂತ ಮಾಹಿತಿ ಇದೆ ಸ್ನೇಹಿತರೆ. ನೀವು ವಿಮಾನದಲ್ಲಿ ಪ್ರಯಾಣವನ್ನು ಮಾಡ್ಬೋದು. ಅದ್ರ ಜೊತೆಗೆ ಒಂದು ಸಂತೋಷದ ಸುದ್ದಿ ಏನಪ್ಪ ಅಂತಂದರೆ, ನಿಮ್ಮ ಜೊತೆ ಟ್ರಾವೆಲ್ ಮಾಡ್ತಕ್ಕಂತಹ ಬೇರೆಯವರಿಗೆ, ಅಂದರೆ ನಿಮ್ಮ ಹೆಂಡತಿ ಆಗಿರ್ಬೋದು, ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಅವ್ರಿಗೆ ಯಾರಿಗೂ ಕೂಡ ಇಲ್ಲ, ಎಸ್ಕಾರ್ಟ್ ಅಂತ ನಾವು ಕರಿತೀವಿ, ಅವರಿಗೆ ಇಲ್ಲ. ಆದರೆ 2 ವರ್ಷದ ಒಳಗಿನ ಮಕ್ಕಳಿಗೆ, 2 ವರ್ಷದ ಒಳಗಿನ ನಿಮ್ಮ ಮಗು ಇದ್ದರೆ ಅದಕ್ಕೆ 1,000 ರೂಪಾಯಿ ಮಾತ್ರ ಕನ್ಸೆಷನ್ ಇದೆ, ಅವರು ಬಿಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಅದು ಅಂಗವಿಕಲ ಮಕ್ಕಳಿಗೆ, ಅಂದರೆ 2 ವರ್ಷದ ಒಳಗಿನ ಇರ್ತಕ್ಕಂಥ ಕಂದ ಮಗಳಿಗೆ ಮಾತ್ರ 1,000 ರೂಪಾಯಿ ಅವರು ರಿಯಾಯಿತಿಯನ್ನು ಬಿಡ್ತಾರೆ ಮತ್ತು ಬೇರೆ ಚಾರ್ಜನ್ನು ಅವರು ತೊಗೊತಾರೆ ಸ್ನೇಹಿತರೆ. ಮತ್ತು ಅದರಲ್ಲಿ ಬೇಸಿಕ್ ಫೇರ್ ಮಾತ್ರ, ಅಂದರೆ ಏನು ಕನಿಷ್ಠ ಮಟ್ಟದ ಒಂದು ಚಾರ್ಜ್ ಇದೆ ಅದನ್ನು ಮಾತ್ರ, ಅದರಲ್ಲಿ ಮಾತ್ರ 50% ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದನ್ನು ನೀವು ಗಮನ ಇಟ್ಕೋಬೇಕು. ಎರಡನೇದಾಗಿ, ಆ ಒಂದು ವಿಮಾನಯಾನದ ಟಿಕೆಟನ್ನು ನೀವು ಕನಿಷ್ಠ ಒಂದು ತಿಂಗಳು ಅಥವಾ 21 ದಿನಗಳ ಹಿಂದೆ ನೀವು ಬುಕ್ಕನ್ನು ಮಾಡಿಸಿರಬೇಕಾಗ್ತದೆ. ಆವಾಗ ಮಾತ್ರ ನಿಮಗೆ ಈ ಒಂದು ಕನ್ಸೆಷನ್ ಸಿಗ್ತದೆ. ನೀವು ನಾಳೆ ಫ್ಲೈಟ್ ಇದೆ, ನಾಳೆನೇ ನೀವು ಟಿಕೆಟ್ ತೊಗೊಳ್ತೀವಿ ಅಂತಂದರೆ ಅದು ಸಾಧ್ಯ ಇಲ್ಲ. ಕನಿಷ್ಠ 21 ದಿನ, ಗರಿಷ್ಠ 21 ದಿನ, ಕನಿಷ್ಠ 7 ದಿನ ಅಂತೇಳ್ಬಿಟ್ಟು ಏರ್ ಇಂಡಿಯಾದ ಒಂದು ವೆಬ್ಸೈಟಲ್ಲಿ ಅವರು ಒಂದು ರೂಲ್ಸನ್ನು ಬರೆದು ಹಾಕಿದ್ದಾರೆ. ಮತ್ತು ಬೇರೆ ಸೌಲಭ್ಯಗಳು ಅಂತಂದರೆ ನೀವು ಟಿಕೆಟನ್ನು ಕ್ಯಾನ್ಸಲೇಷನ್ ಮಾಡಿಸ್ಬೋದು ಅಥವಾ ರೀಫಂಡ್ ಮಾಡ್ಬೋದು, ಅದು ಕೂಡ ಅವಕಾಶ ಇರ್ತದೆ. ಹೆಚ್ಚಿನ ತೆರಿಗೆಗಳೇನಿದ್ದಾವೆ, GST ಅದು ಇದು ಅದರಲ್ಲಿ ಬೇಕಾದಷ್ಟು ತೆರಿಗೆಗಳನ್ನು ಕೂಡ ಹಾಕ್ತಾರೆ, ಅದರಲ್ಲಿ ಯಾವುದೇ ಕನ್ಸೆಷನ್ ಇಲ್ಲ. ಬೇಸಿಕ್ ಫೇರ್, ಬೇಸಿಕ್ ಬಾಡಿಗೆ ಏನಿದೆ ಅಂದರೆ ಅದು ದರ ಏನಿದೆ ಅದರಲ್ಲಿ ಮಾತ್ರ ನಿಮಗೆ 50% ಇದೆ. ಅದರಲ್ಲಿ ಕಂಡೀಷನ್ ಏನಪ್ಪ ಅಂದರೆ ದೈಹಿಕ ಅಂಗವಿಕಲರು 80%ಗೂ ಹೆಚ್ಚು ಅಂಗವೈಕಲ್ಯತೆಯನ್ನು ಹೊಂದಿರತಕ್ಕಂಥ UDID card, UDID ಸರ್ಟಿಫಿಕೇಟನ್ನು ನೀವು ಹೊಂದಿರಬೇಕು, ಟಿಕೆಟನ್ನು ತೊಗೋಬೇಕಾದ್ರೆ ಕೊಡಬೇಕಾಗ್ತದೆ. ಮತ್ತು ಎರಡನೇ ಕೆಟಗರಿಯದು ನಾವು ನೋಡೋದಾದರೆ ತೀವ್ರ ಥರದ ದೃಷ್ಟಿಬಾಧಿತರಿಗೆ, ದೃಷ್ಟಿ ವಿಶೇಷ ಚೇತನರಿಗೆ ಅಂದರೆ ಎರಡು ಕಣ್ಣಿನ ಸಮಸ್ಯೆ ಇರ್ತಕ್ಕಂಥ 80% 80ರಿಂದ 100ರಷ್ಟು ಏನು ದೃಷ್ಟಿ ದೋಷವುಳ್ಳವರಿಗೂ ಕೂಡ ಏರ್ ಟಿಕೆಟಲ್ಲಿ, ಅಂದರೆ air india ಟಿಕೆಟ್ ಮಾತ್ರ, air india ಕಂಪನಿಯ ಏನು ವಿಮಾನಗಳಿದ್ದಾವೆ ಅದರಲ್ಲಿ ಮತ್ತು ದೇಶದ ಒಳಗಡೆ ಮಾತ್ರ ಪ್ರಯಾಣ ಮಾಡಲು ನಿಮಗೆ ಅವಕಾಶವನ್ನು ಕಲ್ಪಿಸಲಾಗಿದೆ 50% ರಿಯಾಯಿತಿ ದರದಲ್ಲಿ ಅಂತ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಅವ್ರಿಗೂ ಕೂಡ ಒಂದು ಚಿಕ್ಕ ಮಗು ಇದ್ದರೆ, 2 ವರ್ಷ ಒಳಗಿನ ಮಗು ಇದ್ದರೆ ಅವರಿಗೆ 1,000 ರೂಪಾಯಿ ಬಾಡಿಗೆಯನ್ನು, ಅಂದರೆ ಏನು ಆ ವಿಮಾನದ ದರ ಇರ್ತದೆ ಅದರಲ್ಲಿ ಕನ್ಸೆಷನ್ ಕಡಿಮೆಯನ್ನು ತೊಗೊತಾರೆ. ಮತ್ತು ಬೇರೆ ನಿಮ್ಮ ಹೆಂಡತಿಗೆ ಆಗಲಿ, ಅಂದರೆ ಅಡಲ್ಟ್ಸ್ ಏನು ಹಿರಿಯರು ಇರ್ತಾರೆ, 18 ವರ್ಷ ಮೇಲ್ಪಟ್ಟರು ಏನಿರ್ತಾರೆ ಅವ್ರಿಗೆ ಯಾರಿಗೂ ಕೂಡ ಉಚಿತವಾಗಿಲ್ಲ. ಉದಾಹರಣೆಗೆ ನಾವು ಟ್ರೈನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ವಿತ್ ಎಸ್ಕಾರ್ಟ್ ಅಂತ ಹೇಳ್ಬಿಟ್ಟು ಅವರು ನಮಗೆ ಟಿಕೆಟನ್ನು ಕೊಡ್ತಾರೆ. ಆದರೆ ವಿಮಾನಯಾನದಲ್ಲಿ ಈ ರೀತಿ ಎಸ್ಕಾರ್ಟ್ ಅವಶ್ಯಕತೆ, ಎಸ್ಕಾರ್ಟ್ಗೆ ಯಾವುದೇ ಅವಕಾಶ ಇರುವುದಿಲ್ಲ. ಇದು ನೀವು ತಿಳ್ಕೊಬೇಕಾಗಿರ್ತಕ್ಕಂಥ ವಿಚಾರ. ಇದರಲ್ಲೂ ಕೂಡ ಬ್ಲೈಂಡು ಏನು ದೃಷ್ಟಿದೋಷ ಉಳ್ಳವರು ಇರ್ತಾರೆ ಅವ್ರಿಗೂ ಕೂಡ ಟಿಕೆಟ್ ಕ್ಯಾನ್ಸಲೇಷನ್, ರೀಫಂಡು ಏನು ಬೇಕಾದ್ರೂ ಮಾಡುವಂಥ, ಅಂದರೆ ಕ್ಯಾನ್ಸಲೇಷನ್ ಆದಾಗ ಅವ್ರು ಟಿಕೆಟ್ ದುಡ್ಡನ್ನು ವಾಪಸ್ ಕೊಡ್ತಾರೆ ಮತ್ತು ರೀಫಂಡ್ ಕೂಡ ನೀವು ಮಾಡ್ಕೋಬೋದು, ಈ ಒಂದು ಅವಕಾಶ ಇದೆ. ನೆಕ್ಸ್ಟು ಅಲ್ಲಿ ವೀಲ್ ಚೇರ್ ಸೌಲಭ್ಯ ನಿಮಗೆ ಕಲ್ಪಿಸಲಾಗ್ತದೆ ಮತ್ತು ಒಬ್ಬ ಅಸಿಸ್ಟೆಂಟ್ ಕೂಡ ನಿಮಗೆ ಇರ್ತಾರೆ, ಅವರು ಪ್ರೊವೈಡ್ ಮಾಡ್ತಾರೆ. ಇದು ಏರ್ ಇಂಡಿಯಾದಲ್ಲಿ ಮಾತ್ರ, ಇದು ನೆನಪಿರಲಿ. ನೀವು ಏರ್ ಇಂಡಿಯಾದಲ್ಲಿ ದೇಶಾದ್ಯಂತ ಎಲ್ಲಿ ಬೇಕಾದರೂ ಪ್ರಯಾಣ ಮಾಡ್ಬೋದು. ಆದರೆ 21 ದಿನ ಮುಂಚಿತವಾಗಿ ಅಥವಾ 7 ದಿನ ಮುಂಚಿತವಾಗಿ ನೀವು ಟಿಕೆಟನ್ನು ಬುಕ್ ಮಾಡಿದರೆ ಅದು ಕೇವಲ air india ಕಂಪ್ನಿ ವಿಮಾನಗಳಲ್ಲಿ ಮಾತ್ರ ನಿಮಗೆ ಪ್ರಯಾಣ ಮಾಡಲು ಅವಕಾಶ ಇರ್ತದೆ. ಈ ಕುರಿತು ನೀವು ಹೆಚ್ಚಿನ ಮಾಹಿತಿಯನ್ನು air india dot ಅಂತ ಹೇಳ್ಬಿಟ್ಟು ವೆಬ್ಸೈಟು ಲಿಂಕ್ ಇದೆ, ಅಡ್ರೆಸ್ ಇದೆ, ಅದರಲ್ಲಿ ಚೆಕ್ ಮಾಡುವ ಮೂಲಕ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ನೀವು ಕೂಡ ಆರಾಮಾಗಿ ಒಂದು ದಿನ ನಮ್ಮ ರಾಜಧಾನಿ ಬೆಂಗಳೂರಿಂದ ಡೆಲ್ಲಿವರೆಗೆ ಪ್ರಯಾಣ ಮಾಡೋಕ್ಕೆ ಅವಕಾಶ ದೇವರು ಕೊಡಲಿ ನಿಮಗೆ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಇವತ್ತಿನ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.